ನಮಸ್ಕಾರ ಸ್ನೇಹಿತರ, BPL ಹಾಗೂ APL ಕಾರ್ಡ್ ಇದ್ದಂತವರಿಗೆ ಐದು ಕೆಜಿ ಅಕ್ಕಿಯ ಜೊತೆಗೆ ಇನ್ನು ಐದು ಕೆಜಿಯ ಅಕ್ಕಿಯ ಬದಲಾಗಿ ಐದು ವಸ್ತುಗಳು ಸಿಗ್ತಾ ಇದೆ. ಈ ಐದು ವಸ್ತುಗಳು ಯಾವುವು, ಅದೇ ರೀತಿಯಾಗಿ ಯಾವಾಗಿನಿಂದ ಸಿಗ್ತಾ ಇದೆ, ಇದು ಇಂಪಾರ್ಟೆಂಟು. ಬರೀ ಎಲ್ಲ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯಲ್ಲಿ ಬಿಡುಗಡೆ ಆಗ್ತಾ ಇದೆ, ಇನ್ಮೇಲಿಂದ ಸಿಗತ್ತೆ. ಆದ್ರೆ ಯಾವಾಗಿನಿಂದ ಸಿಗತ್ತೆ, ಜನರು ಕಾಯ್ತಾ ಇದ್ದಾರೆ. ಸರ್ಕಾರ ಯಾವಾಗ ರಿಲೀಸ್ ಮಾಡ್ತಾ ಇದೆ, ಎಷ್ಟೇ ಡಿಲೇ. ನವೆಂಬರ್ ತಿಂಗಳಲ್ಲಿ ಕೂಡ ಅನೌನ್ಸ್ ಮಾಡಿದ್ರು, ಅಲ್ಲೇ ಕೊಡ್ಬೇಕಾಗಿತ್ತು. ಯಾಕಂದ್ರೆ ಇಷ್ಟೇಕೆ ತಡ ಮಾಡ್ತಾ ಇದ್ದಾರೆ. ಇದು ಎಲ್ಲದರ ಬಗ್ಗೆನೂ ಕೂಡ ಚರ್ಚೆ ಮಾಡೋಣ. ಸೊ ಮೊದಲು ಯಾವ ರೀತಿಯಾಗಿ ಅಕ್ಕಿಯನ್ನ ಕೊಡ್ತಾ ಇದ್ರು, ದುಡ್ಡು ಯಾವ ರೀತಿಯಾಗಿ ಕೊಡ್ತಾ ಇದ್ರು, ಈಗ ಸದ್ಯಕ್ಕೆ ಈ ಕಿಟ್ಗಳ ವಿತರಣೆಗೆ ಬಂದು ನಿಂತಿದೆ. ಹಾಗಾದ್ರೆ ಇದನ್ನ ಯಾವಾಗಿನಿಂದ ಕೊಡ್ತಾರೆ, ಎಲ್ಲವನ್ನು ಕೂಡ ಡೀಟೇಲ್ ಅನ್ನ ಸಂಪೂರ್ಣವಾಗಿ ತಿಳಿತಾ ಹೋಗೋಣ. ಬಹಳ ಇಂಪಾರ್ಟೆಂಟ್ ಮಾಹಿತಿ. ಏನೇನ್ ಡಾಕ್ಯುಮೆಂಟ್ಸ್ ಗಳನ್ನ ಕೊಡ್ಬೇಕಾಗತ್ತೆ, ಹಾಗೆ ಕೊಡ್ತಾರಾ ಅಥವಾ ಅರ್ಧ ದುಡ್ಡನ್ನ ಕೊಡ್ಬೇಕಾ, ಎಲ್ಲವನ್ನು ಚರ್ಚೆ ಮಾಡ್ತಾ ಹೋಗೋಣ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಈ ಅನ್ನಭಾಗ್ಯ ಯೋಜನೆಯಲ್ಲಿ ಐದು ಕೆಜಿ ಅಕ್ಕಿ ಮೊದಲು ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ, ಇದನ್ನ ಮೊದಲು ತಿಳ್ಕೊಳ್ಳಿ. ಇನ್ನು ಐದು ಕೆಜಿ ಅಕ್ಕಿ ಏನಿದೆ ಅನ್ನಭಾಗ್ಯ ಯೋಜನೆಯಲ್ಲಿ ರಾಜ್ಯ ಸರ್ಕಾರದಿಂದ ನಿಮಗೆ ಸಿಗುತ್ತಾ ಇದೆ. ಆದ್ರೆ ಇದನ್ನ ತರಿಸ್ಕೊಳ್ತಾ ಇರುವಂತದ್ದು ಕೇಂದ್ರ ಸರ್ಕಾರದಿಂದ ತರಿಸ್ಕೊಂಡು ನಿಮಗೆ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಹೌದು, ಐದು ಕೆಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇದ್ರೆ ಇನ್ನು ಐದು ಕೆಜಿ ಅಕ್ಕಿಯನ್ನ ಕೇಂದ್ರದಿಂದ ಖರೀದಿ ಮಾಡಿ ರಾಜ್ಯ ಸರ್ಕಾರ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಕೊಡ್ತಾ ಇದೆ. ಇದಕ್ಕೆ ಅನ್ನಭಾಗ್ಯ ಯೋಜನೆ ಅಂತ ಹೆಸರಿಟ್ಟಿದ್ದಾರೆ. ಟೋಟಲ್ ಹತ್ತು ಕೆಜಿ ಅಕ್ಕಿಯನ್ನ ನಾವು ಪಡ್ಕೊಳ್ತಾ ಇದೀವಿ. ಇದೇ ಹತ್ತು ಕೆಜಿ ಅಕ್ಕಿಯನ್ನ ನಾವು ಕೊಡ್ತೇವೆ ಅಂತ ಗ್ಯಾರಂಟಿ ಯೋಜನೆಯಲ್ಲಿ ಘೋಷಣೆ ಮಾಡಿದ್ರು. ಆದ್ರೆ ರಾಜ್ಯ ಸರ್ಕಾರದ ಬಳಿ ಅಕ್ಕಿ ಶಾರ್ಟೇಜ್ ಇತ್ತು, ಅಕ್ಕಿ ದಾಸ್ತಾನು ಇರ್ಲಿಲ್ಲ. ಹಾಗಾಗಿ ನಮ್ಮ ಬಳಿ ಅಕ್ಕಿ ದಾಸ್ತಾನು ಇಲ್ಲ, ನಾವು ದುಡ್ಡನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ದುಡ್ಡನ್ನ ತಲಾ ಒಂದು ತಲೆಗೆ ಅಂದ್ರೆ ಒಬ್ಬರಿಗೆ ಒಂದೂರ ಎಪ್ಪತ್ತು ರೂಪಾಯಿದಂತೆ ಎಷ್ಟು ಜನ ಇರ್ತೀರಿ ಅದರ ಆಧಾರದ ಮೇಲೆ ದುಡ್ಡನ್ನ ಕೊಡ್ತಾ ಇದ್ರು. ಆದ್ರೆ ಈಗ ಯಾವ ರೀತಿಯಾಗಿ ಕೊಡ್ತಾರೆ ಅಂದ್ರೆ, ಸದ್ಯಕ್ಕೆ ನಿಮಗೆ ದುಡ್ಡನ್ನ ಕೊಡ್ತಾ ಇದ್ರು, ಅದಾದ ಮೇಲೆ ಅಕ್ಕಿಯನ್ನ ಕೊಡ್ಲಿಕ್ಕೆ ಒಂದು ಸಿದ್ಧತೆಯನ್ನ ನಡೆಸಿದ್ರು. ಆದ್ರೆ ದಾಸ್ತಾನು ಕೇಂದ್ರ ಸರ್ಕಾರದ ಬಳಿ ಕೂಡ ಇರ್ಲಿಲ್ಲ, ಅದನ್ನ ಕ್ಯಾನ್ಸಲ್ ಮಾಡಿ ಮತ್ತೆ ದುಡ್ಡನ್ನ ಕೊಡ್ಲಿಕ್ಕೆ ಮುಂದಾದ್ರು. ಕೊನೆಯ ಪಕ್ಷ ಹೋದ ಡಿಸೆಂಬರ್ ನಲ್ಲಿ ನವೆಂಬರ್ ನಲ್ಲಿ ಕೂಡ ಇದರ ಬಗ್ಗೆ ಚರ್ಚೆ ಆಗಿತ್ತು. ಅಲ್ಲಿ ನಿಮಗೆ ಈ ಕಿಟ್ ವಿತರಣೆ ಏನಾಗ್ತಾ ಇದೆ ಅಲ್ವಾ, ಇದನ್ನೇ ಕೊಡ್ಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿತ್ತು. ಅದರಲ್ಲಿ ಕೆ ಎಚ್ ಮುನಿಯಪ್ಪನವರು ಆ ಕೃಷಿ ಸಚಿವರ ಹತ್ರ, ಕೇಂದ್ರ ಸಚಿವರ ಹತ್ರನೂ ಕೂಡ ಮಾತನಾಡ್ಕೊಂಡು ಬಂದಿದ್ರು, ಶಿವರಾಜ್ ಸಿಂಗ್ ಚೌಹಾಣ್ ಹತ್ರನೂ ಕೂಡ ಮಾತನಾಡ್ಕೊಂಡಿದ್ರು. ಈ ಕಿಟ್ಗಳ ವಿತರಣೆ ಬಗ್ಗೆ ಚರ್ಚೆ ಕೂಡ ಮಾಡ್ಕೊಂಡು ಬಂದಿದ್ರು. ಯಾಕಂದ್ರೆ ಈ ಅಕ್ಕಿ ಬದಲಾಗಿ ಕಿಟ್ಟನ್ನ ವಿತರಣೆ ಮಾಡೋಣ ಅಂತ ಬಹಳಷ್ಟು ಜನ, ಅಂದ್ರೆ ಅಕ್ಕಿ ಬದಲಾಗಿ ಅಥವಾ ದುಡ್ಡಿನ ಬದಲಾಗಿ ಕಿಟ್ಟನ್ನೇ ವಿತರಣೆ ಮಾಡಿ ಅಂತ ಸಾಕಷ್ಟು ಮಹಿಳೆಯರು ಆ, ಕೇಳ್ಕೊಂಡಿದ್ರಂತೆ. ಸರ್ವೆ ಮಾಡಿದಾಗ ಸುಮಾರು ನೈಂಟಿ ತ್ರೀ ಪರ್ಸೆಂಟ್ ಫಲಾನುಭವಿಗಳು ನಮಗೆ ಕಿಟ್ ವಿತರಣೆ ಬೇಕು ಅಥವಾ ಏನಾದ್ರೂ ಅಕ್ಕಿ ಬೇಕು, ನಮಗೆ ದುಡ್ಡು ಬೇಡ ಅಂತ ಹೇಳಿದ್ರಂತೆ. ಹಾಗಾಗಿ ದುಡ್ಡು ಬದಲಾಗಿ ಕಿಟ್ ಅನ್ನ ವಿತರಣೆ ಮಾಡ್ಲಿಕ್ಕೆ ಮುಂದಾದ್ರೆ ಈಗ ರಾಜಸ್ಥಾನದಿಂದ ಉಪ್ಪನ್ನ ಟೆಂಡರ್ ಮುಖಾಂತರ ತರಿಸ್ಲಿಕ್ಕೆ ಕೂಡ ಮಾತುಕತೆ ಆಗಿತ್ತು. ಈ ಎಲ್ಲ ಉಳಿದಂತಹ ವಸ್ತುಗಳು ಈಗ ಉದಾಹರಣೆಗೆ ಏನೇನ್ ಕೊಡ್ತಾ ಇದ್ದಾರೆ ಅದನ್ನ ನೋಡ್ತಾ ಇದ್ರೆ ಉಪ್ಪನ್ನ ಕೊಡ್ತಾರೆ, ಸಕ್ಕರೆಯನ್ನ, ಗಾಣದ ಎಣ್ಣೆ ಅಂದ್ರೆ ಅಡುಗೆ ಎಣ್ಣೆಯನ್ನ ಕೊಡ್ತಾ ಇದ್ದಾರೆ. ಅದರ ಜೊತೆಗೇನೆ ಬೇಳೆಕಾಳುಗಳು, ತೊಗರಿ ಬೇಳೆ, ಅದೇ ರೀತಿಯಾಗಿ ರಾಗಿ ತಿನ್ನುವಂತಹ ಪ್ರದೇಶಗಳಲ್ಲಿ ರಾಗಿಯನ್ನ ವಿತರಣೆ ಮಾಡುವುದು. ಈ ರೀತಿ ಒಂದು ಸಪರೇಟ್ ಸಪರೇಟ್ ಆಗಿ ಕಿಟ್ಗಳಾಗಿ ತಯಾರಾಗಿ ವಸ್ತುಗಳು ಟೋಟಲಿ ಒಂದೇ ಕಿಟ್ ನಲ್ಲಿ ರೆಡಿಯಾಗಿ ಅದಕ್ಕೆ ಹೆಸರು ಇಂದಿರಾ ಕಿಟ್ ಅಂತ. ಒಂದು ದೊಡ್ಡ ಪ್ಯಾಕೆಟ್ ನಲ್ಲಿ ರೆಡಿಯಾಗಿ ಅದು ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಕಿಟ್ ಆಗಿ ವಿತರಣೆ ಆಗುವಂತದ್ದು. ಆ ಕಿಟ್ ಏನಿದೆಯಲ್ಲ ಈಗ ನವೆಂಬರ್ ನಲ್ಲಿ ಬರಬೇಕಾಗಿತ್ತು. ಅದೇ ರೀತಿಯಾಗಿ ಹೋದ ಡಿಸೆಂಬರ್ ನವೆಂಬರ್ ನಲ್ಲಿ ಕೂಡ ಕೊಡುವಂತಹ ಸಿದ್ಧತೆ ನಡೆದಿತ್ತು. ಅದರಲ್ಲಿ ಸಚಿವ ಸಂಪುಟ ಸಭೆಯೊಂದು ನಡೆಯುತ್ತೆ. ಆ ಸಚಿವ ಸಂಪುಟ ಸಭೆಯಲ್ಲಿ ಎಲ್ಲ ಸಚಿವರು ಇರ್ತಾರೆ, ಸಿ ಎಂ ಅವರು, ಡಿ ಸಿ ಎಂ ಅವರು, ಪ್ರತಿಯೊಬ್ರು ಇರ್ತಾರೆ. ಅದರಲ್ಲಿ ಒಂದ್ ಸ್ವಲ್ಪ ಇದ್ರ ಬಗ್ಗೆ ಮಾತುಕತೆ ಮಾಡಿದಾಗ ಕಿಟ್ ವಿತರಣೆ ಕ್ಯಾನ್ಸಲ್ ಮಾಡ್ಬಿಡ್ತಾರೆ ದಿಢೀರನೆ. ಪ್ರತಿಯೊಬ್ಬ ಸಚಿವರು ಆಲ್ಮೋಸ್ಟ್ ಅವರಿಗೆ ಕಿಟ್ ವಿತರಣೆ ಬೇಡ ಅನ್ಸಿರುತ್ತೆ. ಹಾಗಾಗಿ ಅದನ್ನ ಕ್ಯಾನ್ಸಲ್ ಮಾಡಿ ಮತ್ತೆ ನಿಮಗೆ ದುಡ್ಡನ್ನ ಕೊಡ್ಲಿಕ್ಕೆ ಪ್ರಾರಂಭಿಸಿ ಕೊನೆಯ ಪಕ್ಷ ಇದೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಫೆಬ್ರವರಿ ತಿಂಗಳಲ್ಲಿ ಈ ಒಂದು ಅಕ್ಕಿಯನ್ನ ಕೊಡ್ಲಿಕ್ಕೆ ಪ್ರಾರಂಭಿಸ್ತಾರೆ. ಆ ಫೆಬ್ರವರಿ ತಿಂಗಳು ಕೂಡ ನಿಮಗೆ ಅಕ್ಕಿ ಸಿಗೋದಿಲ್ಲ. ತದನಂತರ ಮಾರ್ಚ್ನಲ್ಲಿ ಫೆಬ್ರವರಿ ಮತ್ತು ಪ್ಲಸ್ ಮಾರ್ಚ್ ತಿಂಗಳದ ಸೇರಿಸಿ ತಲಾ ಒಬ್ಬರಿಗೆ ಹದಿನೈದು ಕೆಜಿ ಆಗಿ ಅಕ್ಕಿಯನ್ನ ವಿತರಣೆ ಮಾಡ್ತಾರೆ. ಸೊ ಟೋಟಲಿ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಮಾರ್ಚ್ ನಲ್ಲಿ ಹದಿನೈದು ಕೆಜಿ ಅಕ್ಕಿ ಸಿಕ್ಕುತ್ತೆ. ತದನಂತರ ಮತ್ತೆ ಹತ್ತತ್ತು ಕೆಜಿ ಅಕ್ಕಿ ಕೊಡ್ತಾ ಕೊಡ್ತಾ ಇಲ್ಲಿವರೆಗೂ ಕೂಡ ನಿಮಗೆ ಹತ್ತು ಕೆಜಿ ಅಕ್ಕಿ ಸಿಗ್ತಾ ಬರ್ತಾ ಇದೆ. ಅದೇ ರೀತಿಯಾಗಿ ಇನ್ ಐದು ಕೆಜಿ ಅಕ್ಕಿ ಕೇಂದ್ರದಿಂದ ಮಾತ್ರ ಕಂಟಿನ್ಯೂ ಆಗಿ ಬರ್ತಾ ಇರತ್ತೆ. ಇನ್ಮೇಲಿಂದ ಈ ಐದು ಕೆಜಿ ಉಳಿದಂತದ್ದು ಅದರ ಬದಲಾಗಿ ವಸ್ತುಗಳ ವಿತರಣೆ ಆಗಲಿದೆ. ಈ ಇಂದಿರಾ ಕಿಟ್ ಅದರ ಪ್ಯಾಕೇಜ್ ಮುಖಾಂತರ ನಿಮಗೆ ನ್ಯಾಯಬೆಲೆ ಅಂಗಡಿಯಲ್ಲಿ ಸಿಗತ್ತೆ. ಅದಕ್ಕೋಸ್ಕರ ನೀವು ಹೆಚ್ಚುವರಿ ಡಾಕ್ಯುಮೆಂಟ್ಸ್ ಕೊಡುವಂತಿಲ್ಲ ಅಥವಾ ಇನ್ನಿತರ ಒಂದು ಕೇಂದ್ರಗಳಿಗೆ ಹೋಗಿ ಭೇಟಿ ಕೊಡುವಂತೆ ಏನು ಅವಶ್ಯಕತೆ ಇಲ್ಲ. ಸೊ ಅಕ್ಕಿಯನ್ನು ಹೇಗೆ ನೀವು ತೆಗೆದುಕೊಂಡು ಬರ್ತೀರಿ ಹಾಗೆ ಈ ವಸ್ತುಗಳನ್ನು ಕೂಡ ತೆಗೆದುಕೊಂಡು ಬರಬೇಕು. ಆದ್ರೆ ನ್ಯಾಯಬೆಲೆ ಅಂಗಡಿಗಳು ಯಾವಾಗ ರೇಷನ್ ಕೊಡ್ತಿರ್ತಾವೋ ಅದೇ ಸಮಯಕ್ಕೆ ಹೋಗಿ ತೆಗೆದುಕೊಂಡು ಬರಬೇಕು. ಓಕೆ, ನೀವು ರೇಷನ್ ಕಾರ್ಡ್ಗಳಿಗೆ ಎಲಿಜಿಬಲ್ ಇದ್ರಿ, ರೇಷನ್ನೇ ತೆಗೆದುಕೊಳ್ತಾ ಇಲ್ಲ ಅಂದ್ರೆ ಸಹಿತ ರೇಷನ್ ಕಾರ್ಡ್ ರದ್ದಾಗ್ತಾ ಇದ್ವೆ. ಇದು ಕೂಡ ನಿಮ್ಮ ಗಮನದಲ್ಲಿರ್ಲಿ. ಸೊ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ರೇಷನ್ ಕಾರ್ಡ್ ಅನ್ನ ಎಷ್ಟು ರದ್ದು ಮಾಡ್ತಾರೋ ಅಷ್ಟು ಸರ್ಕಾರಕ್ಕೆ ಒಳ್ಳೇದು. ಈಗ ಮೊದಲೇ ಅಪ್ಲೈ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಈ ಗ್ಯಾರಂಟಿ ಯೋಜನೆಗಳು ಹೋಗುವವರೆಗೂ ಕೂಡ ಅಪ್ಲೈ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೋ ಇಲ್ವೋ ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇದು. ನೈಂಟಿ ನೈನ್ ಪರ್ಸೆಂಟ್ ಅವಕಾಶ ಕೊಡೋದಿಲ್ಲ ಅಂತಾನೆ ಅನಿಸುತ್ತೆ. ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರದ ದುಡ್ಡು ಹೋಗುತ್ತೆ. ಸರ್ಕಾರದ ದುಡ್ಡು ಹೋಗ್ತದ್ರೆ ರೇಷನ್ ಕಾರ್ಡ್ಗಳು ಇದ್ರೇನೆ ದುಡ್ಡು ಹೋಗೋದಲ್ವಾ. ಹಾಗಾಗಿ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ಲಿಕ್ಕೆ ಹೆಚ್ಚಾಗಿ ಟ್ರೈ ಮಾಡ್ತಾ ಇದ್ದಾರೆ. ಅದರಲ್ಲಿ ಯಾರು ಎಲಿಜಿಬಲ್ ಇರ್ತೀರಿ ಅವ್ರು ಮಾತ್ರ ಉಳಿತೀರಿ. ಎಲಿಜಿಬಲ್ ಇದ್ರೂ ಸಹಿತ ಏನೇ ತಪ್ಪು ಮಾಡಿದ್ರು ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ, ಖಂಡಿತವಾಗ್ಲೂ ಹೇಳ್ತಾ ಇದೀನಿ. ಸೊ ಲಕ್ಷಾಂತರ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದಾವೆ. ಎಲಿಜಿಬಲ್ ಇದ್ರೂ ಸಹಿತ ನೀವು ಒಂದು ಡಾಕ್ಯುಮೆಂಟ್ಸ್ ಗಳನ್ನ ಕ್ಲಿಯರ್ ಇಟ್ಕೊಳ್ಳಿ, ಕೆ ವೈ ಸಿ ಮಾಡಿಸ್ಕೊಳ್ತಾ ಇರಿ, ಮತ್ತೆ ನಿಮ್ಮ ಆ ಏನ್ ರೇಷನ್ ತೆಗೆದುಕೊಳ್ತಿರಲ್ಲ, ಪ್ರತಿ ತಿಂಗಳು ಕೂಡ ತೆಗೆದುಕೊಳ್ತಾ ಇರಿ. ಕೇವಲ ಒಂದೆರಡು ದಿನಗಳು ಬಿಡೋದು, ಮತ್ತೊಂದು ತಿಂಗಳು ತೆಗೆದುಕೊಳ್ಳೋದು, ಈ ರೀತಿ ಮಾಡ್ತಾ ಇದ್ರೆ ನಿಮ್ಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ಲಿಕ್ಕೆ ಆಹಾರ ಇಲಾಖೆ ಮುಂದಾಗತ್ತೆ. ಸೊ ಇಂತಹ ಸಾಕಷ್ಟು ರೂಲ್ಸ್ ಗಳನ್ನ ಮುಂದಿಟ್ಕೊಂಡು ನಿಮ್ಮ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ಲಿಕ್ಕೆ ಮುಂದಾಗ್ತವೆ ಸರ್ಕಾರ. ಸೊ ಸದ್ಯಕ್ಕಂತೂ ನಿಮ್ಗೆ ಅಪ್ಲೈ ಮಾಡ್ಲಿಕ್ಕೆ ಬಹಳಷ್ಟು ಜನ ಕೇಳ್ತಾ ಇದ್ರಿ, ಅಪ್ಲೈ ಮಾಡ್ಲಿಕ್ಕೆ ಅವಕಾಶ ಅಂತೂ ಕೊಡೋದಿಲ್ಲ. ಇನ್ನು ತಿದ್ದುಪಡಿ ಮಾಡ್ಕೊಳ್ಬಹುದು, ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಬಹುದು, ಅಥವಾ ಹೆಸರನ್ನ ತೆಗೆಯುವುದು, ಅಥವಾ ಅಡ್ರೆಸ್ ಚೇಂಜ್ ಮಾಡೋದು, ಈ ರೀತಿ ಏನಾದ್ರೂ ನೀವು ಅಪ್ಡೇಟ್ ಮಾಡಿಸ್ಕೊಳ್ಳಿದ್ರೆ ರೇಷನ್ ಕಾರ್ಡ್ ನಲ್ಲಿ ಅವಕಾಶ ಮಾಡ ಅವಕಾಶ ಮಾಡಿಕೊಡ್ತಾರೆ. ಅದಕ್ಕೆ ನೀವು ತಿದ್ದುಪಡಿ ಮಾಡ್ಕೊಳ್ಬಹುದು ಅಥವಾ ಇನ್ನಿತರ ಕೆಲಸವನ್ನ ಮಾಡ್ಕೊಳ್ಬಹುದು. ಇನ್ನು ಸ್ನೇಹಿತರೆ, ಈ ಆ ಅಕ್ಕಿಯನ್ನ ಅಕ್ಕಿಯ ಬದಲಾಗಿ ವಸ್ತುವನ್ನ ಏನ್ ಕೊಡ್ತಾ ಇದ್ದಾರೆ, ನವೆಂಬರ್ ನಲ್ಲಿನೇ ಕೊಡ್ಬೇಕಾಗಿತ್ತು, ಆದ್ರೆ ಕೊಡ್ಲಿಕ್ಕಾಗಿರ್ಲಿಲ್ಲ. ಯಾಕಂದ್ರೆ ಕಿಟ್ಗಳ ವಿತರಣೆ ಆಗ್ಲಿಕ್ಕೆ ಸಾಕಷ್ಟು ಟೈಮ್ ತೆಗೆದುಕೊಳ್ಳುತ್ತೆ. ಈಗ ದಿಢೀರನೆ ಅಕ್ಕಿ ಸರಬರಾಜು ಆಗತ್ತೆ, ಅಲ್ಲಿಂದ ಸಾಗಾಣಿಕೆ ಆಗತ್ತೆ, ಡೈರೆಕ್ಟ್ ಆಗಿ ನಿಮ್ಗೆ ನ್ಯಾಯಬೆಲೆ ಅಂಗಡಿಗಳಿಗೆ ಕಳಿಸ್ಬಿಡ್ತಾರೆ. ಆ ರೀತಿ ಇಲ್ಲ ಇದು. ಇದು ಮೊದಲು ಸಿಲಾಯಿ ಆಗಬೇಕು, ಒಂದು ಪ್ಯಾಕೆಟ್ ನಾಗಿ ಒಂದೊಂದು ಪ್ಯಾಕೆಟ್ ಪ್ರತಿಯೊಂದು ವಸ್ತು ಬೇರೆ ಬೇರೆ ಆಗಬೇಕು. ತದನಂತರ ಐದೈದು ಏನು ವಸ್ತುಗಳು ಇರ್ತಾವೋ ಎಲ್ಲವೂ ಕೂಡಿಸಿ ಒಂದು ದೊಡ್ಡ ಪ್ಯಾಕೆಟ್ ನಲ್ಲಿ ಸೇರಬೇಕು. ಆ ದೊಡ್ಡ ಪ್ಯಾಕೆಟ್ ಸಿಲಾಯಿ ಆಗಬೇಕು. ಈ ರೀತಿ ಪ್ರತಿಯೊಂದು ಪ್ಯಾಕೆಟ್ಗಳು ರೆಡಿ ಆಗಬೇಕು. ಇದು ಒಂದು ರೇಷನ್ ಕಾರ್ಡ್ಗೆ ಒಂದು ಪ್ಯಾಕೆಟ್ ಇದ್ರೆ ನಡೀತಾ ಇತ್ತು, ಬೇಗನೆ ರೆಡಿ ಆಗ್ತಾ ಇತ್ತು. ಆದ್ರೆ ಒಂದು ರೇಷನ್ ಕಾರ್ಡ್ ನಲ್ಲಿ ಐದು ಜನ ಇದ್ರೆ ಐದು ಪ್ಯಾಕೆಟ್ ರೆಡಿ ಆಗಬೇಕು, ನಾಲ್ಕು ಜನ ಇದ್ರೆ ನಾಲ್ಕು ಒಂದು ನಾಲ್ಕು ಪ್ಯಾಕೆಟ್ ರೆಡಿ ಆಗಬೇಕು. ಹೀಗೆ ಕೋಟ್ಯಾಂತರ ರೇಷನ್ಸ್ ಕಾರ್ಡ್ಗಳನ್ನೇ ಇದಾವೆ. ಇನ್ನು ಆ ರೇಷನ್ ಕಾರ್ಡ್ ನಲ್ಲಿ ಇರ್ತಕ್ಕಂತಹ ಫಲಾನುಭವಿಗಳು, ಕುಟುಂಬಸ್ಥರು ಎಷ್ಟು ಜನ ಇರ್ತಾರೆ, ಆ ಎಲ್ಲ ಕುಟುಂಬಸ್ಥರಿಗೆ ಈ ರೇಷನ್ ಹೋಗಬೇಕಲ್ವಾ, ಈ ಕಿಟ್ಗಳ ವಿತರಣೆ ಆಗ್ಬೇಕಲ್ವಾ, ಪ್ರತಿಯೊಬ್ರಿಗೂ ಕೂಡ ಒಂದೊಂದು ಕಿಟ್ ಹೋಗುತ್ತೆ. ಹಾಗಾದ್ರೆ ಎಷ್ಟೊಂದು ಕಿಟ್ಗಳನ್ನ ರೆಡಿ ಮಾಡ್ಬೇಕಾಗತ್ತೆ ಸರ್ಕಾರ. ಸೊ ಹಾಗಾಗಿ ಈ ಕಿಟ್ಗಳನ್ನ ರೆಡಿ ಮಾಡ್ಲಿಕ್ಕೆ ಟೈಮ್ ತಗೊಳುತ್ತೆ. ಟೈಮ್ ತೆಗೆದುಕೊಂಡು ಈಗ ಜನವರಿ ತಿಂಗಳು ಹಿಡ್ಕೊಂಡು ನಿಮಗೆ ಕಿಟ್ಗಳ ವಿತರಣೆ ಆಗಲಿದೆ ಅನ್ನುವಂತಹ ಕನ್ಫರ್ಮ್ ಮಾಹಿತಿ ಸಿಕ್ಕಿದೆ. ಹೌದು ಸ್ನೇಹಿತರೆ, ಒಂದು ವೇಳೆ ಜನವರಿ ತಿಂಗಳಲ್ಲಿ ಕೊಡಲಿಲ್ಲ ಅಂದ್ರೆ ಈ ಕಿಟ್ಗಳನ್ನೇ ಕ್ಯಾನ್ಸಲ್ ಮಾಡ್ತಾರೆ ಹೊರತು ಈ ಕಿಟ್ಗಳನ್ನ ಕೊಟ್ರೆ ಕಂಟಿನ್ಯೂ ಆಗಿ ಕೊಡ್ತಾರೆ ಜನವರಿ ಹಿಡ್ಕೊಂಡು ಫಿಕ್ಸ್ ಇದು. ಯಾಕಂದ್ರೆ ಕೆ ಎಚ್ ಮುನಿಯಪ್ಪನವರು ಈ ವ್ಯವಸ್ಥೆ ಮಾಡ್ಬೇಕಂದ್ರ ಬಹಳಷ್ಟು ದಿನದಿಂದ ಕಾಯ್ತಾ ಇದಾರೆ. ಈ ಕಿಟ್ಗಳ ವಿತರಣೆಗಾಗಿ ಬಹಳಷ್ಟು ಪಣ ಕೂಡ ತೊಟ್ಟಿದ್ದಾರೆ, ಎಲ್ಲರಿಗೂ ಕೂಡ ಬಹಳಷ್ಟು ಚರ್ಚೆ ಮಾಡಿದ್ದಾರೆ. ಸದ್ಯಕ್ಕೆ ಕಿಟ್ಗಳ ವಿತರಣೆ ಆಗಲಿದೆ, ಬಹಳ ಇಂಪಾರ್ಟೆಂಟು. ಸೊ ಯಾರ್ಯಾರು ಕಿಟ್ಗಳನ್ನ ನ್ಯಾಯಬೆಲೆ ಅಂಗಡಿಯಲ್ಲಿ ಕೊಡ್ತಾರೋ ದಿಢೀರನೆ ಹೋಗಿ ಯಾವಾಗ ಸ್ಟಾರ್ಟ್ ಆಗತ್ತೋ ಕಿಟ್ ವಿತರಣೆಗಳು ಅವಾಗ ಬೇಗನೆ ಹೋಗಿ ತೆಗೆದುಕೊಂಡು ಬಂದು ಬಿಡಿ, ಓಕೆನಾ? ಸೊ ಇಲ್ಲ ಅಂದ್ರೆ ಆ ನೀವು ಕರೆಕ್ಟ್ ಟೈಮ್ಗೆ ಹೋಗ್ಲಿಲ್ಲ ಅಂದ್ರೆ ಸೊ ರೇಷನ್ ಅಂಗಡಿ ಬಂದ್ ಆಗ್ಬಿಡತ್ತೆ, ಆವಾಗ ನಿಮ್ಮ ರೇಷನ್ ಹೊರಟೋಗುತ್ತೆ. ತದನಂತರ ನೀವೇನ್ ಮಾಡ್ತೀರಿ, ರೇಷನ್ನೇ ಸಿಗ್ಲಿಲ್ಲ ಅಂತ ಹೀಗ್ಬಿಟ್ಟು ಕಳ್ಕೊಂಡು ನಿಮ್ಮ ರೇಷನ್ ಕಾರ್ಡ್ಗಳನ್ನು ಕೂಡ ರದ್ದಾಗ್ಲಿಕ್ಕೆ ನೀವೇ ಮೂಲ ಆಗ್ತೀರಿ. ಹಾಗಾಗಿ ರೇಷನ್ ಕಾರ್ಡ್ ಅನ್ನು ರದ್ದು ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಈ ವಿಷಯವನ್ನ ಪ್ರತಿಯೊಬ್ಬ ರೇಷನ್ ಕಾರ್ಡ್ ಇದ್ದಂತವರಿಗೆ ಶೇರ್ ಮಾಡಿ.